ಗೀತಾ ಮಹಾತ್ಮೆ. ಯೋತ್ಸ್ಯಮಾನಾನವೇಕ್ಷೇಹಂ ಯಯೇತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯಚಿಕೀರ್ಷವಃ. ದುರ್ಬುದ್ಧಿಯ ದುರ್ಯೋಧನನ ಸಂತೋಷಕ್ಕಾಗಿ ಇಲ್ಲಿ ಯುದ್ಧ ಮಾಡಲು ಒಟ್ಟುಗೂಡಿರುವವರನ್ನು ನೋಡಲು ನಾನು ಅಪೇಕ್ಷಿಸುತ್ತೇನೆ. ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಇಪ್ಪತ್ತ್ಮೂರನೇ ಶ್ಲೋಕದಲ್ಲಿ ಅರ್ಜುನನು ಶ್ರೀಕೃಷ್ಣನಿಗೆ ಹೇಳಿದ ಮಾತಿದು. ದುರ್ಬುದ್ಧಿಯ ದುರ್ಯೋಧನ ಎಂಬ ಶಬ್ದ ಕೇಳಿದೊಡನೆಯೇ ಎಂದೂ ನೋಡದ ಒಡನಾಡದ ದುರ್ಯೋಧನ ನಮಗೆ ಅರಿವಿಲ್ಲದಂತೆ ನಮ್ಮ ವೈರಿಯಾಗುತ್ತಾನೆ. ಮದ, ಮತ್ಸರ, ಲೋಭ, ಮೋಹ, ವ್ಯಾಮೋಹಗಳಿಂದ ದಾಯಾದಿಗಳ ಕಲಹ ಆರಂಭವಾಗಿ ಬಿಡಿಸಲಾರದ ಕಗ್ಗಂಟಾಗಿದ್ದನ್ನು ಕಂಡಿದ್ದೇವೆ. ಶಕುನಿಯಂತಹ ಬುದ್ಧಿವಂತ ಕಪಟಿಯು ಎರಡು ಬಣಗಳಲ್ಲಿ ವೈಷಮ್ಯವನ್ನು ತಂದಿತ್ತು ಅವರಿಬ್ಬರನ್ನೂ ಅವರ ಅರಿವಿಗೆ ಬಾರದಂತೆ ಬಲಿಪಶು ಮಾಡಿದ್ದನ್ನೂ ಕಂಡಿದ್ದೇವೆ. ದ್ವೇಷವೆಂಬ ಸಣ್ಣ ಕಾರಣ ಕೋಟಿ ಕೋಟಿ ಜನರ ಸಾವಿಗೆ ಕಾರಣವಾಗಿ ರಕ್ತದ ಕಾಲುವೆಯೇ ಹರಿಯುವಂತಾಯಿತು. ಇಲ್ಲಿ ಒಬ್ಬರನ್ನು ಇನ್ನೊಬ್ಬರು ಮಣಿಸುವ ಆಟದಲ್ಲಿ ಇಡೀ ಸಾಮ್ರಾಜ್ಯವೇ ಕುಸಿಯಿತು. ಇದುವರೆಗೆ ಇಂಥ ಸಾವಿರ ಸಾವಿರ ಸಾಮ್ರಾಜ್ಯಗಳು ಉರುಳಿದ್ದರೂ ಮನುಷ್ಯ ದ್ವೇಷವನ್ನು ಬಿಡಲಾರ, ಪ್ರೀತಿಯನ್ನು ಹಂಚಲಾರ. ಮನುಷ್ಯನಿಗೆ ಈ ಚರಿತ್ರೆ ಅಥವಾ ಕತೆಗಳಲ್ಲಾಗಲಿ ಇರುವ ಜೀವನ ಧರ್ಮವಾಗಲಿ ಅದು ಕೊಡುವ ನೈತಿಕ ಪಾಠವಾಗಲಿ ಬೇಡವಾಗಿದೆ. ಮಣ್ಣಲ್ಲಿ ಮಣ್ಣಾದರೂ ಸರಿ ಪ್ರತಿಷ್ಠೆಯೇ ಮುಖ್ಯವಾಗುತ್ತದೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ ನಾವು ಕಾರಣವಿಲ್ಲದೆ ಯಾರನ್ನೋ ಓಲೈಸುತ್ತಾ ಅವರು ಮಾಡಿದ ಎಲ್ಲವನ್ನೂ ಒಪ್ಪಿಕೊಳ್ಳುತ್ತಿದ್ದೇವೆ. ಅವರು ದುರ್ಯೋಧನನಿಗಿಂತ ಹತ್ತು ಪಟ್ಟು ಹೆಚ್ಚು ತಪ್ಪು ಮಾಡಿದ್ದರೂ ಸಹ ಅವರ ಪರವೇ ವಾದಿಸುತ್ತಾ ತಪ್ಪನ್ನು ತಪ್ಪು ಎಂದು ಹೇಳುವವರನ್ನು ವೈರಿಗಳು ಎಂಬ ದೃಷ್ಟಿಯಿಂದ ನೋಡುತ್ತೇವೆ. ಕಥೆಯನ್ನಾಗಲಿ, ಆಟವನ್ನಾಗಲಿ, ರಾಜಕೀಯವನ್ನಾಗಲಿ ಅವು ಇರುವಂತೆ ಪ್ರೀತಿಸದೆ ಪರ ವಿರೋಧಗಳೆಂಬ ಗುಂಪುಗಳಲ್ಲಿ ಇಬ್ಬಾಗವಾಗಿ ಪರಸ್ಪರ ದ್ವೇಷ ಹರಡಿ ಸದಾ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ನರಳುತ್ತಿದ್ದೇವೆ. ಹರಿ ಓಂ.